ರಾಜ್ಯದೆಲ್ಲೆಡೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಹಿನ್ನೆಲೆ ಗುಬ್ಬಿ ತಾಲೂಕು ಸಂಘದ ವತಿಯಿಂದ ತಾಲೂಕು ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಯಿತು. ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುವ ಮುಖೇನ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಲು ಒತ್ತಾಯಿಸಿ ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರ ನಡೆಸಲಾಯಿತು. ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಪಿ ಎಸ್ ಸುಮತಿ ಮಾತನಾಡಿ, ಇಂದು ರಾಜ್ಯ ಸಂಘದಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಕರೆ ಹಿನ್ನೆಲೆ ಗುಬ್ಬಿ ತಾಲೂಕಿನಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಇಂದು ಮುಷ್ಕರ ನಡೆಸುತ್ತಿದ್ದು, ಸರ್ಕಾರದಿಂದ ಸುಮಾರು ಇಪ್ಪತ್ತೊಂದು ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸುತ್ತಿರುವುದರಿಂದ ಹಾಗೂ ಸಿ ವೃಂದದ ನೌಕರರ ಹತ್ತು ಪಟ್ಟು ಕೆಲಸ ನಿರ್ವಹಣೆ ಮಾಡುತ್ತಿರುವುದರಿಂದ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿಯನ್ನು ನೀಡುವಂತೆ ಒತ್ತಾಯ ಜೊತೆಗೆ ವ್ಯವಸ್ಥಿತವಾದ ಕಚೇರಿ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸಬೇಕು, ಪತಿ ಪತ್ನಿ ಪ್ರಕರಣಗಳ ಅಂತರ್ ಜಿಲ್ಲಾ ವರ್ಗಾವಣೆ ಆದೇಶ ನೀಡಬೇಕು, ಸರ್ಕಾರಿ ರಜಾ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸದಂತೆ ನೋಡಿಕೊಳ್ಳಬೇಕು ಎಂದರು.
ನೀಡಿರುವ ಮುಷ್ಕರದಿಂದ ಮುಷ್ಕರದ ಇದರಿಂದ ನಾವು ಎಲ್ಲ ಇವತ್ತು ರಾಜ್ಯಾದ್ಯಂತ ಮಾಡ್ತಾಯಿದ್ದೀವಿ ಮತ್ತು ಜಿಲ್ಲಾದ್ಯಂತನೂ ನಾಳೆ ಸಹ ಮಾಡ್ತೀವಿ. ಮೇಯ್ನು ನಮಗೆ ಇವಾಗ ಏನು ಅಂತಂದರೆ ಮೂಲಭೂತ ಸೌಕರ್ಯಗಳು, ಗ್ರಾಮ ಆಡಳಿತಾಧಿಕಾರಿಗಳಿಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿಲ್ಲ. ಮತ್ತು ನಾವು ಅಂತರ್ ಜಿಲ್ಲಾ ವರ್ಗಾವಣೆಗಳನ್ನ ತುಂಬ ಸರಿ ಕೇಳಿದ್ದೀವಿ. ಅಟ್ಲೀಸ್ಟ್ ಪತಿ ಪತ್ನಿ ಪ್ರಕರಣದ ಸಹ ಸರ್ಕಾರದಿಂದ ನಮಗೆ ಇದುವರೆಗೂ ಕೊಟ್ಟಿಲ್ಲ. ಮತ್ತು ನಾವು ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಗ್ರಾಮ ಆಡಳಿತಾಧಿಕಾರಿಗಳಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮಗೆ ಯಾವುದೇ ಪ್ರಮೋಷನ್ನು ಕೊಟ್ಟಿಲ್ಲ. ಮತ್ತು
ರಜಾ ದಿನಗಳಲ್ಲಿ ರಜಾ ದಿನ.
ರಜಾ ದಿನಗಳಲ್ಲಿ ನಮಗೆ ಬೇರೆ ಬೇರೆ ಆ್ಯಪ್ಗಳು, ಈಗ ಒಂದು ಇಪ್ಪತ್ತೊಂದು ಆ್ಯಪ್ಗಳನ್ನ ಕೊಟ್ಟಿದ್ದಾರೆ. ಅಟ್ ಎ ಟೈಮ್ ಆ ಇಪ್ಪತ್ತೊಂದು ಆ್ಯಪ್ನಲ್ಲೂ ವರ್ಕ್ ಮಾಡಿ ಅಂತಾರೆ. ಅದನ್ನು ವರ್ಕ್ ಮಾಡೋದಕ್ಕೆ ನಮ್ಮ ಸ್ವಂತ ಮೊಬೈಲ್ಗಳನ್ನ, ಇಂಟರ್ನೆಟ್ನ ಬಳಸಿ ನಾವು ವರ್ಕ್ ಮಾಡ್ತಾಯಿದ್ದೀವಿ. ಇದುವರೆಗೂ ಯಾವುದು ಸರ್ಕಾರದಿಂದ ನಮಗೆ ಮೊಬೈಲ್ ಆಗಲಿ, ಇಂಟರ್ನೆಟ್ ಆಗಲಿ, ಅದಕ್ಕೆ ಬೇಕಾಗಿದ್ದ ಯಾವುದೇ ಸಾಮಗ್ರಿಗಳನ್ನ ಒದಗಿಸಿಲ್ಲ ಅವರು. ಇಲ್ಲಾಂದರೆ ನಮ್ಮ ರಾಜ್ಯಾಧ್ಯಕ್ಷರು ಸೂಚನೆ ಮೇರೆಗೆ ನಾವು ಜಿಲ್ಲಾದ್ಯಲ್ಲಿ ಜಿಲ್ಲೆಯಲ್ಲಿ ನಾಳೆ ಮತ್ತೆ ಮುಷ್ಕರ ಮಾಡ್ತಾಯಿದ್ದೀವಿ. ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳು ಒಂದು ಕಡೆ ಸೇರಿ ಅಲ್ಲೂ ಸಹ ಮಾಡ್ತಾಯಿದ್ದೀವಿ.
ಗ್ರಾಮ ಸಹಾಯಕರ ಸಂಘದ ಅಧ್ಯಕ್ಷ ಪುಟ್ಟಣ್ಣ ಮಾತನಾಡಿ, ಗ್ರಾಮ ಆಡಳಿತಾಧಿಕಾರಿಗಳ ಇಂದು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಗ್ರಾಮ ಸಹಾಯಕರ ಸಂಘದ ವತಿಯಿಂದ ಬೆಂಬಲವಿದೆ. ಮೇಲಧಿಕಾರಿಗಳು ಗ್ರಾಮ ಆಡಳಿತಾಧಿಕಾರಿಗಳ ಮೇಲೆ ಒತ್ತಡ ಹೇರಿ ಕೆಲಸ ಮಾಡಿಸುತ್ತಿದ್ದು, ಅದರಂತೆ ಗ್ರಾಮ ಆಡಳಿತಾಧಿಕಾರಿಗಳು ನಮ್ಮ ಮೇಲೆ ಒತ್ತಡ ಹೇರುತ್ತಿದ್ದು, ಜ ಅದರ ಜೊತೆಯಲ್ಲಿ ಗ್ರಾಮ ಸಹಾಯಕರ ಹುದ್ದೆಯನ್ನು ತೆರೆದು ನಲವತ್ತು ವರ್ಷವಾಗಿದ್ದರೂ ಸಹ ಕಾಯಂಗೊಳಿಸದೇ ಇದ್ದು ಕಾಯಂಗೊಳಿಸುವಂತೆ ಈ ಮೂಲಕ ಒತ್ತಾಯಿಸುತ್ತಿರುವುದಾಗಿ ತಿಳಿಸಿದರು.
ಸಂಘದ ಅಧ್ಯಕ್ಷ ಪುಟ್ಟರಾಜು ಅಂತ.
ಈ ಗ್ರಾಮ ಸಹಾಯಕರ ಹುದ್ದೆನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕ್ರಿಯೇಟ್ ಮಾಡೋದು ಸುಮಾರು ನಲವತ್ತಾರು ವರ್ಷ ಆಗಿದೆ. ಅವತ್ತಿಂದನೂ ಆ ಗ್ರಾಮ ಸಹಾಯಕರನ್ನ ಜೀತದಾಳಾಗಿ ನಡ್ಸ್ಕೊತಾ ಇದೆ. ಅದೇ ರೀತಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಒತ್ತಡ ಜಾಸ್ತಿ ಇದ್ದಾರೆ. ಆ ಒತ್ತಡ ಜಾಸ್ತಿ ಕೊಟ್ಟು ಅವ್ರಿಗೆ ಕೆಲಸನೇ ಮಾಡೋಕ್ಕಾಗ್ದಲೇ ರೀತಿ ಇದೆ. ಅದೇ ರೀತಿ ಅವರು ಸಹ ನಮಗೆ ಒತ್ತಡ ಕೊಡ್ತಾ ಇದ್ದಾರೆ. ಅದಕ್ಕೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ. ನಮ್ಮ ಗ್ರಾಮ ಸಹಾಯಕರಿಗೆ ಕೇವಲ ಹದಿನೈದು ಸಾವಿರ ಭತ್ಯೆ ಕೊಡ್ತಾ ಇದೆ. ಇದು ತುಂಬ ಶೋಚನೀಯ. ಆದ್ದರಿಂದ ದಯಮಾಡಿ ನಮ್ಮ ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ಮತ್ತು ಗ್ರೂಪ್ ಡಿ ಕಾಯಮಾತಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ತಮ್ಮ ಮೊಬೈಲ್ನಲ್ಲಿ ದಿನನಿತ್ಯ ಬಳಸುವ ಆಪ್ಗಳಿಗೆ ಕಪ್ಪು ಪಟ್ಟಿ ಕಟ್ಟುವ ಮುಖೇನ ಮುಷ್ಕರದಲ್ಲಿ ಪ್ರದರ್ಶಿಸಿದರು. ಮುಷ್ಕರ ನಿರತರನ್ನು ಭೇಟಿ ಮಾಡಿದ ತಹಶೀಲ್ದಾರ್ ಬಿ ಆರತಿ. ಈ ಮುಷ್ಕರದಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಅಭಿಷೇಕ್, ಉಪಾಧ್ಯಕ್ಷರಾದ ವಿನೋದ್, ಗೌರವಾಧ್ಯಕ್ಷರಾದ ಶಿವಕುಮಾರ್, ಅಶ್ವಿನ್ ಸೇರಿದಂತೆ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಮುಷ್ಕರದಲ್ಲಿ ಭಾಗವಹಿಸಿದ್ದರು. ವರದಿ ಸೋಮಸುಂದರ್, ಗುಬ್ಬಿ.